ಓಂ ಶಾಂತಿ. ಮುರಳಿಯ ದಿನಾಂಕ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ಬೇಹದ್ದಿನ ಆಟದಲ್ಲಿ ತಾವು ಆತ್ಮರು ಪಾತ್ರಧಾರಿಗಳಾಗಿದ್ದೀರಾ. ನಿಮ್ಮ ನಿವಾಸ ಸ್ಥಾನ ಮಧುರ ಶಾಂತಿಯ ಮನೆಯಾಗಿದೆ. ಅಲ್ಲಿ ಈಗ ಹೋಗಬೇಕಾಗಿದೆ. ಪ್ರಶ್ನೆ: ಯಾರು ಡ್ರಾಮಾದ ಆಟವನ್ನು ಯಥಾರ್ಥವಾಗಿ ತಿಳಿದುಕೊಂಡಿರುತ್ತಾರೆ ಅವರ ಬಾಯಿಂದ ಯಾವ ಶಬ್ದಗಳು ಬರುವುದಿಲ್ಲ? ಉತ್ತರ: ಈ ರೀತಿ ಈ ರೀತಿ ಆಗಬಾರದಾಗಿತ್ತು, ಆ ರೀತಿ ಆಗಬೇಕಾಗಿತ್ತು, ಈಗಾಗಬಾರದಾಗಿತ್ತು, ಇಂತಹ ಶಬ್ದಗಳು ಡ್ರಾಮಾದ ಆಟವನ್ನು ತಿಳಿದುಕೊಂಡಿರುವವರು ಹೇಳುವುದಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ ಡ್ರಾಮಾದ ಆಟ ಏನಿನಂತೆ ಸುತ್ತುತ್ತಿರುತ್ತದೆ, ಏನೆಲ್ಲ ನಡೆಯುತ್ತದೆ ಅದು ಡ್ರಾಮಾದಲ್ಲಿ ನಿಗದಿಯಾಗಿದೆ. ಯಾವುದೇ ಚಿಂತೆಯ ಮಾತು ಇಲ್ಲ. ಓಂ ಶಾಂತಿ. ತಂದೆ ಯಾವಾಗ ತನ್ನ ಪರಿಚಯವನ್ನು ಮಕ್ಕಳಿಗೆ ಕೊಡುತ್ತಾರೆ ಆಗ ಮಕ್ಕಳಿಗೆ ತನ್ನ ಪರಿಚಯವೂ ಸಿಗುವುದು. ಎಲ್ಲ ಮಕ್ಕಳು ಬಹಳ ಸಮಯದಿಂದ ದೇಹಾಭಿಮಾನಿಗಳಾಗಿ ಇರುತ್ತಿದ್ದೀರಿ. ದೇಹಿ ಅಭಿಮಾನಿಗಳಾದಾಗ ತಂದೆಯ ಯಥಾರ್ಥ ಪರಿಚಯವಾಗುವುದು. ಆದರೆ ಡ್ರಾಮಾದಲ್ಲಿ ಆ ರೀತಿ ಇಲ್ಲ. ಬಲೆ ಹೇಳುತ್ತಾರೆ ಭಗವಂತ ಗಾಡ್ ಫಾದರ್ ಆಗಿದ್ದಾರೆ, ರಚಯಿತ ಆಗಿದ್ದಾರೆ ಎಂದು, ಆದರೆ ತಿಳಿದುಕೊಂಡಿಲ್ಲ. ಶಿವಲಿಂಗದ ಚಿತ್ರವೂ ಇದೆ, ಆದರೆ ಅಷ್ಟು ದೊಡ್ಡದಾಗಿ ಶಿವತಂದೆಯಂತೂ ಇಲ್ಲ. ಯಥಾರ್ಥವಾಗಿ ತಿಳಿದುಕೊಳ್ಳದ ಕಾರಣದಿಂದಾಗಿ ತಂದೆಯನ್ನು ಮರೆತಿದ್ದಾರೆ. ತಂದೆ ರಚಯಿತ ಆಗಿದ್ದಾರೆ ಅಂದಾಗ ಅವಶ್ಯವಾಗಿ ಹೊಸ ಪ್ರಪಂಚವನ್ನು ರಚಿಸುತ್ತಾರೆ. ಅವಶ್ಯವಾಗಿ ನಾವು ಮಕ್ಕಳಿಗೆ ಹೊಸ ಪ್ರಪಂಚದ ರಾಜಧಾನಿಯ ಆಸ್ತಿಯನ್ನು ಕೊಡುತ್ತಾರೆ. ಸ್ವರ್ಗದ ಹೆಸರಂತೂ ಭಾರತದಲ್ಲಿ ಬಹಳ ಪ್ರಸಿದ್ಧವಾಗಿದೆ. ಆದರೆ ಯಾರೂ ಏನನ್ನು ತಿಳಿದುಕೊಂಡಿಲ್ಲ. ಹೇಳ್ತಾರೆ ಇಂತಹವರು ಸ್ವರ್ಗಕ್ಕೆ ಹೋದರು ಎಂದು. ಈಗ ಆ ರೀತಿ ಎಂದಾದರೂ ಆಗುವುದೇ? ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವೆಲ್ಲರೂ ತುಚ್ಛ ಬುದ್ಧಿ ಉಳ್ಳವರಾಗಿದ್ದೆವು. ನಂಬರ್ ವಾರಂತೂ ಹೇಳಲಾಗತ್ತೆ. ಮುಖ್ಯವಾಗಿರುವವರಿಗೆ ಈ ತಿಳುವಳಿಕೆಯನ್ನು ನೀಡಲಾಗುವುದು. ಶಿವತಂದೆ ಹೇಳುತ್ತಾರೆ, ನಾನು ಇವರಲ್ಲಿ ಬಂದಿದ್ದೇನೆ ಬಹಳ ಜನ್ಮಗಳ ಅಂತಿಮವಾಗಿರುವ ಶರೀರದಲ್ಲಿ. ಇವರು ನಂಬರ್ ಒನ್ ಇದ್ದರು. ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ನಾವು ಅವರ ಮಕ್ಕಳು ಬ್ರಾಹ್ಮಣರಾಗಿದ್ದೇವೆ. ಇದೆಲ್ಲವೂ ಸಹ ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ. ತಂದೆ ಇಷ್ಟು ಸಮಯದಿಂದ ತಿಳಿಸುತ್ತಲೇ ಇದ್ದಾರೆ. ಇಲ್ಲವೆಂದರೆ ಸೆಕೆಂಡಿನ ಮಾತಾಗಿದೆ ತಂದೆಯನ್ನು ಗುರುತಿಸುವುದು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದ್ದೇ ಆದರೆ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ನಿಶ್ಚಯವಾದರೆ ಯಾವುದೇ ಮಾತಿನಲ್ಲಿ ಪ್ರಶ್ನೆ ಬರಲು ಸಾಧ್ಯವೇ ಇರುವುದಿಲ್ಲ. ತಂದೆ ತಿಳಿಸುತ್ತಾರೆ, ನೀವು ಪಾವನರಾಗಿದ್ದೀರಿ, ಯಾವಾಗ ಶಾಂತಿಧಾಮದಲ್ಲಿದ್ದೀರಿ ಆಗ. ಈ ಮಾತುಗಳನ್ನು ಸಹ ತಾವು ತಂದೆಯ ಮೂಲಕವೇ ಕೇಳುತ್ತಿದ್ದೀರಾ, ಬೇರೆ ಯಾರೂ ಸಹ ಹೇಳಲು ಸಾಧ್ಯವಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ನಾವು ಆತ್ಮರು ಎಲ್ಲಿನ ನಿವಾಸಿಗಳಾಗಿದ್ದೇವೆ. ಹೀಗೆ ನಾಟಕದ ಪಾತ್ರಧಾರಿಗಳು ಹೇಳುತ್ತಾರೆ, ನಾವಿಲ್ಲಿನ ನಿವಾಸಿಗಳಾಗಿದ್ದೇವೆ, ವಸ್ತ್ರಗಳನ್ನು ಬದಲಾಯಿಸಿಕೊಂಡು ವೇದಿಕೆಯ ಮೇಲೆ ಬಂದಿದ್ದೇವೆ ಎಂದು. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಇಲ್ಲಿನ ನಿವಾಸಿಗಳಲ್ಲ, ನಾವು ಪರಮಧಾಮದ ನಿವಾಸಿಗಳಾಗಿದ್ದೇವೆ. ಇದು ಒಂದು ನಾಟಕ ಶಾಲೆಯಾಗಿದೆ. ಈಗ ತಾವು ಮಕ್ಕಳ ಬುದ್ಧಿಯಲ್ಲಿ ಇದು ಬಂದಿದೆ, ನಾವು ಮೂಲವತನದ ನಿವಾಸಿಗಳು, ಅದಕ್ಕೆ ಮಧುರ ಶಾಂತಿಯ ಮನೆ ಎಂದು ಹೇಳಲಾಗುವುದು. ಇದಕ್ಕಾಗಿಯೇ ಎಲ್ಲರೂ ಬಯಸುತ್ತಾರೆ, ಏಕೆಂದರೆ ಆತ್ಮ ದುಃಖಿಯಾಗಿದೆ ಅಲ್ವಾ, ಅದಕ್ಕೆ ಶಾಂತಿಧಾಮವನ್ನು ಎಲ್ಲರೂ ಇಷ್ಟಪಡುತ್ತಾರೆ. ಅದಕ್ಕಾಗಿಯೇ ಹೇಳುತ್ತಾರೆ, ನಾವು ಹೇಗೆ ವಾಪಸ್ ಮನೆಗೆ ಹೋಗುವುದು ಎಂದು. ಮನೆಯ ಮಾರ್ಗ ಅಂತೂ ಯಾರಿಗೂ ಗೊತ್ತಿಲ್ಲ, ವಿಳಾಸ ಗೊತ್ತಿಲ್ಲದ ಕಾರಣದಿಂದಾಗಿ ಅಲೆಯುತ್ತಿದ್ದಾರೆ. ಈಗ ತಾವು ಅಲೆದಾಟದಿಂದ ಮುಕ್ತರಾಗಿದ್ದೀರಾ. ತಾವು ಮಕ್ಕಳಿಗೆ ಗೊತ್ತಿದೆ, ಈಗ ನಾವು ಸತ್ಯವಾಗಿಯೂ ಮನೆಗೆ ಹೋಗುತ್ತಿದ್ದೇವೆ. ಆತ್ಮ ಎಷ್ಟು ಚಿಕ್ಕ ಬಿಂದುವಾಗಿದೆ, ಇದು ಸಹ ಅದ್ಭುತ. ಇದಕ್ಕೆ ವಿಧಿಯ ಆಟ, ವಿಧಿಯ ವಿಧಾನ ಎಂದು ಹೇಳಲಾಗುವುದು. ಇಷ್ಟು ಚಿಕ್ಕ ಬಿಂದುವಿನಲ್ಲಿ ಎಷ್ಟು ಪಾತ್ರ ಅಡಕವಾಗಿದೆ. ಪರಂಪಿತ ಪರಮಾತ್ಮ ಹೇಗೆ ಪಾತ್ರ ಅಭಿನಯಿಸುತ್ತಾರೆ, ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಎಲ್ಲರಿಗಿಂತ ಮುಖ್ಯ ಪಾತ್ರಧಾರಿ ಅವರಾಗಿದ್ದಾರೆ ಶಿವತಂದೆ, ಮಾಡಿ ಮಾಡಿಸುವವರು ಅಲ್ವಾ. ತಾವು ಮಧುರಾತಿ ಮಧುರ ಮಕ್ಕಳಿಗೆ ಈಗ ತಿಳುವಳಿಕೆಯಲ್ಲಿ ಬಂದಿದೆ, ನಾವು ಆತ್ಮರು ಶಾಂತಿಧಾಮದಿಂದ ಬಂದಿದ್ದೇವೆ. ಆತ್ಮರು ಯಾರು ಹೊಸದಾಗಿ ಬರುವುದಿಲ್ಲ, ಶರೀರದಲ್ಲಿ ಪ್ರವೇಶ ಮಾಡುತ್ತೀವಿ. ಹ್ಮ್ ಹೊಸದಾಗಿ ಅಂತ ಅಲ್ಲ, ಒಮ್ಮೆ ಬಂದರೆ ಎಂಬತ್ನಾಲ್ಕು ಜನ್ಮಗಳನ್ನು ಪೂರ್ಣ ಮಾಡಿಕೊಂಡೇ ಮನೆಗೆ ಹೋಗುವುದು. ಆತ್ಮರೆಲ್ಲರೂ ಮಧುರ ಮನೆಯಲ್ಲಿ ಇರುತ್ತಾರೆ. ಯಾವಾಗ ಪಾತ್ರವಿರುತ್ತೆ ಆಗ ಕೆಳಗೆ ಬರುತ್ತಾರೆ, ಅಲ್ಲಿಂದ ಬರುತ್ತಾರೆ ಪಾತ್ರ ಮಾಡಲು. ಎಲ್ಲರಿಗೂ ಪಾತ್ರ ಸಿಗತ್ತೆ, ಎಲ್ಲರೂ ಅಭಿನಯಿಸಲೇಬೇಕು. ಇದು ಆಟವಾಗಿದೆ. ಈ ಸೂರ್ಯ, ಚಂದ್ರ, ನಕ್ಷತ್ರಗಳು ಇದೆಲ್ಲ ಏನಾಗಿದೆ? ಇದೆಲ್ಲ ಲೈಟ್ಸು. ಇದರಲ್ಲಿ ರಾತ್ರಿ ಮತ್ತು ಹಗಲಿನ ಆಟ ನಡೆಯುತ್ತದೆ. ಕೆಲವರು ಹೇಳುತ್ತಾರೆ ಸೂರ್ಯ ದೇವತಾಯ ನಮಃ, ಚಂದ್ರ ದೇವತಾಯ ನಮಃ ಎಂದು. ಆದರೆ ವಾಸ್ತವದಲ್ಲಿ ಅವರೇನು ದೇವತೆಗಳಲ್ಲ.
ಈ ಆಟದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಸೂರ್ಯ ಚಂದ್ರರಿಗೂ ಸಹ ದೇವತೆಗಳೆಂದು ಹೇಳುತ್ತಾರೆ. ವಾಸ್ತವದಲ್ಲಿ ಈ ಪೂರ್ತಿ ವಿಶ್ವ ನಾಟಕಕ್ಕಾಗಿ ಇದು ಲೈಟ್ಸ್ ಆಗಿದೆ. ನಾವು ನಿವಾಸಿಗಳಾಗಿದ್ದೇವೆ, ಮಧುರ ಮನೆ ಶಾಂತಿಧಾಮದ ನಿವಾಸಿಗಳು ಇಲ್ಲಿ ಪಾತ್ರ ಮಾಡುತ್ತಿದ್ದೇವೆ. ಇದು ಝೂ ಥರ, ಅಂದರೆ ಏನಿನ ರೀತಿ ನಡೆಯುತ್ತಿರುತ್ತದೆ, ಏನೆಲ್ಲ ನಡೆಯುವುದು ಡ್ರಾಮಾದಲ್ಲಿ ನಿಗದಿಯಾಗಿದೆ. ಈ ರೀತಿ ಹೇಳಬಾರದು, ಈ ರೀತಿ ಆಗದಿದ್ದರೆ ಆ ರೀತಿ ಆಗುತ್ತಿತ್ತು, ಹೀಗಾಗಬಾರದಾಗಿತ್ತು, ಈ ರೀತಿ ಹೇಳಬಾರ್ದು ಅಂತಾರೆ ಬಾಬಾ. ಇದಂತೂ ಡ್ರಾಮಾ ಅಲ್ವಾ? ಹೀಗೆ ಉದಾಹರಣೆಗಾಗಿ ನಿಮ್ಮ ತಾಯಿ ಇದ್ರು, ನಿಮಗೆ ಸಂಕಲ್ಪದಲ್ಲೂ ಇರಲಿಲ್ಲ ಅವ್ರು ಹೋಗ್ತಾರೆ ಅಂತಂದರೆ ಆ ಸಮಯದಲ್ಲೇ ಬಾಬನ ಮುಂದೆ ಯಾರು ಕೂತಿದ್ರು ಅವರು ಶರೀರ ಅಂದರೆ ಅವ್ರ ತಾಯಿ ಯಾರಾದರೂ ಶರೀರ ಬಿಟ್ಟಿರಬಹುದು. ಅದಕ್ಕೆ ಹೇಳ್ತಾರೆ ಬಾಬ್ರೂರು, ನಿಮ್ಮ ಸಂಕಲ್ಪದಲ್ಲಿ ವಿಚಾರದಲ್ಲೂ ಇರಲಿಲ್ಲ ಅವ್ರು ಹೊರಟೋಗ್ತಾರೆ ಅಂತ ಹೇಳಿ. ಸರಿ, ಶರೀರ ಬಿಟ್ಟರು, ಡ್ರಾಮಾ. ಈಗ ತಮ್ಮ ಹೊಸ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ, ಚಿಂತೆಯ ಮಾತೇ ಇಲ್ಲ. ಇಲ್ಲಿ ತಾವೆಲ್ಲ ಮಕ್ಕಳ ಬುದ್ಧಿಯಲ್ಲಿದೆ ನಾವು ಪಾತ್ರಧಾರಿಗಳು. ಇದು ಸೋಲು ಗೆಲುವಿನ ಆಟವಾಗಿದೆ. ಈ ಸೋಲು ಗೆಲುವಿನ ಆಟ ಮಾಯೆಯ ಮೇಲೆ ಆಧಾರಿತವಾಗಿದೆ. ಮಾಯೆಗೆ ಸೋತರೆ ಸೋಲುತ್ತೀರಾ, ಮಾಯೆಯ ಜೊತೆ ಗೆದ್ದರೆ ಗೆಲ್ಲುತ್ತೀರಾ. ಈ ಗಾಯನವಂತೂ ಎಲ್ಲರೂ ಮಾಡುತ್ತಾರೆ, ಆದರೆ ಬುದ್ಧಿಯಲ್ಲಿ ಕಿಂಚಿತ್ತೂ ಜ್ಞಾನ ಇರುವುದಿಲ್ಲ. ತಾವು ತಿಳಿದುಕೊಂಡಿದ್ದೀರಾ ಮಾಯೆ ಏನಾಗಿದೆ? ಇದಂತೂ ರಾವಣ ರಾಜ್ಯ. ರಾವಣನಿಗೆ ಮಾಯೆ ಎಂದು ಹೇಳಲಾಗುವುದು, ಹಣಕ್ಕೆ ಸಂಪತ್ತು ಎಂದು ಹೇಳಲಾಗುವುದು, ಹಣಕ್ಕೆ ಮಾಯೆ ಎಂದು ಹೇಳುವುದಿಲ್ಲ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಇವರ ಬಳಿ ತುಂಬ ಹಣವಿದೆ, ಹೇಳ್ಬಿಡ್ತಾರೆ ಮಾಯೆಯ ನಶೆ ಇದೆ ಎಂದು. ಆದರೆ ಮಾಯೆಯ ನಶೆ ಅಲ್ಲ ಅದು, ಹಣಕ್ಕೆ ಮಾಯೆ ಅಂತ ಹೇಳೋದಿಲ್ಲ. ಮಾಯೆಯ ಮೇಲೆ ವಿಜಯವನ್ನು ಪಡೆಯಲು ಬಯಸುತ್ತೇವೆ, ಪ್ರಯತ್ನ ಮಾಡುತ್ತೇವೆ ಅಂದಾಗ ಇದರಲ್ಲಿ ಯಾವುದೇ ಮಾತಿನಲ್ಲಿ ಸಂಶಯ ಬರಬಾರದು. ಸ್ಥಿತಿ ಕಚ್ಚಾ ಇರುವ ಕಾರಣದಿಂದಾಗಿ ಸಂಶಯ ಬರುತ್ತದೆ. ಈಗ ಭಗವಾನು ವಾಚ ಯಾರ ಪ್ರತಿ? ಆತ್ಮರ ಪ್ರತಿಯಾಗಿ. ಭಗವಂತ ಇದ್ದಾರೆ ಅಂದಾಗ ಅವಶ್ಯವಾಗಿ ಶಿವ ಅಲ್ವಾ, ಆತ್ಮನ ಪ್ರತಿಯಾಗಿ ಹೇಳುತ್ತಾರೆ ಅಲ್ವಾ? ಶ್ರೀಕೃಷ್ಣ ಅಂತೂ ದೇಹಧಾರಿಯಾಗಿದ್ದಾರೆ, ಅವರು ಆತ್ಮರ ಪ್ರತಿ ಹೇಗೆ ಹೇಳುತ್ತಾರೆ? ನಿಮಗೆ ಯಾವುದೇ ದೇಹಧಾರಿಗಳು ಜ್ಞಾನ ಹೇಳುವುದಿಲ್ಲ. ತಂದೆಗಂತೂ ದೇಹ ಇಲ್ಲ, ಬಾಕಿ ಎಲ್ಲರಿಗೂ ದೇಹ ಇದೆ. ಯಾರಿಗೆ ಪೂಜೆ ಮಾಡುತ್ತೀರಾ ಅವರನ್ನ ನೆನಪು ಮಾಡುವುದು ಸಹಜ. ಬ್ರಹ್ಮ ವಿಷ್ಣು ಶಂಕರರಿಗೆ ದೇವತೆಗಳೆಂದು ಹೇಳುತ್ತಾರೆ, ಶಿವನಿಗೆ ಭಗವಂತ ಎಂದು ಹೇಳುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಭಗವಂತ, ಅವರಿಗೆ ದೇಹ ಇಲ್ಲ.
ಇದಂತೂ ತಾವು ತಿಳಿದುಕೊಂಡಿದ್ದೀರಾ. ಯಾವಾಗ ಮೂಲವತನದಲ್ಲಿ ಆತ್ಮರು ಇದ್ದರು ಆಗ ನಿಮಗೆ ದೇಹವಿತ್ತ ಇರಲಿಲ್ಲ. ತಾವು ಆತ್ಮರಾಗಿದ್ದೀರಿ. ಈ ಬಾಬಾರವರು ಸಹ ಆತ್ಮ ಆಗಿದ್ದರು. ಕೇವಲ ಅವರು ಪರಮಾತ್ಮ. ಇವರ ಪಾತ್ರದ ಬಗ್ಗೆ ಗಾಯನವಿದೆ. ಪಾತ್ರ ಅಭಿನಯಿಸಿ ಹೋಗಿದ್ದಾರೆ, ಆದ್ದರಿಂದಲೇ ಪೂಜೆ ಆಗುವುದು. ಆದರೆ ಒಬ್ಬ ಮನುಷ್ಯರಿಗೂ ಸಹ ಇದು ಗೊತ್ತಿಲ್ಲ. ಐದು ಸಾವಿರ ವರ್ಷಗಳಿಗೆ ಮೊದಲು ಕೂಡ ಪರಂಪಿತ ಪರಮಾತ್ಮ ರಚಯಿತ ಬಂದಿದ್ದರು. ಅವರೇ ಹೆವೆನ್ಲಿ ಗಾಡ್ ಫಾದರ್ ಆಗಿದ್ದಾರೆ. ಪ್ರತಿ ಐದು ಸಾವಿರ ವರ್ಷಗಳ ನಂತರ ಕಲ್ಪದ ಸಂಗಮ ಯುಗದಲ್ಲಿ ಅವರು ಬರುತ್ತಾರೆ. ಆದರೆ ಕಲ್ಪದ ಆಯುಷ್ಯು ಬಹಳ ದೊಡ್ಡದಾಗಿ ಮಾಡಿರುವುದರಿಂದ ಎಲ್ಲವನ್ನು ಮರೆತಿದ್ದಾರೆ. ತಾವು ಮಕ್ಕಳಿಗೆ ತಂದೆ ಕುಳಿತು ತಿಳಿಸುತ್ತಾರೆ. ತಾವು ಸ್ವಯಂ ಹೇಳುತ್ತೀರಾ, ಬಾಬಾ ನಾವು ನಿಮ್ಮಿಂದ ಕಲ್ಪ ಕಲ್ಪವು ಜ್ಞಾನ ಕೇಳುತ್ತೇವೆ, ಕಲ್ಪ ಕಲ್ಪವು ನಿಮ್ಮ ಮಿಲನ ಮಾಡುತ್ತೇವೆ, ನಿಮ್ಮಿಂದ ಆಸ್ತಿ ಪಡೆಯುತ್ತೇವೆ, ನಂತರ ಹೇಗೆ ಕಳೆಯುತ್ತೇವೆ ಎಂಬುದು ಸಹ ಬುದ್ಧಿಯಲ್ಲಿ ಇದೆ. ಜ್ಞಾನವಂತೂ ಅನೇಕ ಪ್ರಕಾರದ್ದಿದೆ, ಆದರೆ ಜ್ಞಾನ ಸಾಗರ ಎಂದು ಭಗವಂತನಿಗೆ ಹೇಳಲಾಗುವುದು. ಈಗ ಇದನ್ನು ಸಹ ಎಲ್ಲರೂ ತಿಳಿದುಕೊಂಡಿದ್ದಾರೆ. ಅವಶ್ಯವಾಗಿ ವಿನಾಶವಾಗುವುದು. ಮೊದಲು ಸಹ ವಿನಾಶವಾಗಿತ್ತು. ಹೇಗಾಯಿತು ಇದು ಯಾರಿಗೂ ಗೊತ್ತಿಲ್ಲ. ಶಾಸ್ತ್ರಗಳಲ್ಲಂತೂ ವಿನಾಶದ ಬಗ್ಗೆ ಏನೆಲ್ಲ ಬರೆದಿದ್ದಾರೆ. ಪಾಂಡವರು ಮತ್ತು ಕೌರವರ ಯುದ್ಧ ಹೇಗಾಗುವುದು? ಈಗ ತಾವು ಬ್ರಾಹ್ಮಣರು ಸಂಗಮ ಯುಗದಲ್ಲಿದ್ದೀರಾ. ಬ್ರಾಹ್ಮಣರದ್ದು ಯಾವ ಯುದ್ಧವೂ ಆಗುವುದಿಲ್ಲ. ತಂದೆ ಹೇಳುತ್ತಾರೆ, ನೀವು ನನ್ನ ಮಕ್ಕಳು ಅಹಿಂಸಕರಾಗಿದ್ದೀರಾ, ಡಬಲ್ ಅಹಿಂಸಕರು. ಈಗ ನೀವು ನಿರ್ವಿಕಾರಿಗಳಾಗುತ್ತಿದ್ದೀರಾ. ನೀವೇ ತಂದೆಯಿಂದ ಕಲ್ಪಕಲ್ಪವೂ ಆಸ್ತಿ ಪಡೆದುಕೊಳ್ಳುತ್ತೀರಾ. ಇದರಲ್ಲಿ ಯಾವ ಕಷ್ಟದ ಮಾತು ಇಲ್ಲ. ಜ್ಞಾನವಂತೂ ಬಹಳ ಸಹಜವಾಗಿದೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರ ನಿಮ್ಮ ಬುದ್ಧಿಯಲ್ಲಿದೆ. ಈಗ ನಾಟಕ ಪೂರ್ಣವಾಗುವುದು. ಬಾಕಿ ಸ್ವಲ್ಪ ಸಮಯವಿದೆ. ನಿಮಗೆ ಗೊತ್ತು, ಈಗ ಅಂತಹ ಸಮಯ ಬರಲಿದೆ. ಶ್ರೀಮಂತರಿಗೂ ಸಹ ದವಸ ಧಾನ್ಯ ಸಿಗುವುದಿಲ್ಲ, ನೀರು ಸಹ ಸಿಗುವುದಿಲ್ಲ. ಎಷ್ಟು ಹಣ ಆಸ್ತಿ ಇರಬಹುದು, ಆದರೆ ದವಸ ಧಾನ್ಯವೇ ಇಲ್ಲ ಅಂದರೆ ಹಣ ಆಸ್ತಿ ಇಟ್ಕೊಂಡು ಏನು ಮಾಡೋದು? ಹ್ಮ್ ಅದಕ್ಕೆ ಬಾಬಾ ಹೇಳ್ತಾರೆ, ಎಷ್ಟೋ ಶ್ರೀಮಂತರಿರಲಿ, ನೀರು ಸಹ ಸಿಗಲ್ಲ, ದವಸ ಧಾನ್ಯವೂ ಸಿಗುವುದಿಲ್ಲ. ಇದಕ್ಕೆ ಹೇಳಲಾಗತ್ತೆ ದುಃಖದ ಬೆಟ್ಟಗಳು ಬೀಳಲಿದೆ ಎಂದು. ರಕ್ತದ ನದಿಗಳೇ ಹರಿಯಲಿದೆ, ರಕ್ತದ ನದಿಗಳ ಆಟ ನಡೆಯುತ್ತೆ, ಎಲ್ಲ ಸಮಾಪ್ತಿಯಾಗುವುದು. ಯಾರಾದರೂ ತಪ್ಪು ಮಾಡಿದರೆ ಹೇಳ್ತಾರೆ ಅಲ್ವಾ, ನಿಮಗೆ ಶಿಕ್ಷೆ ಸಿಗುತ್ತೆ ಎಂದು.
ಇವರೇನು ತಪ್ಪು ಮಾಡಿದ್ದಾರೆ? ಕೇವಲ ಒಂದೇ ತಪ್ಪು, ತಂದೆಯನ್ನ ಮರೆತಿರುವುದು. ತಾವಂತೂ ತಂದೆಯಿಂದ ಆಸ್ತಿಯನ್ನ, ರಾಜ್ಯ ಭಾಗ್ಯವನ್ನ ಪಡೆದುಕೊಳ್ಳುತ್ತೀರಾ. ಬಾಕಿ ಮನುಷ್ಯರಂತೂ ತಿಳಿದುಕೊಳ್ಳುತ್ತಾರೆ ಈಗ ಸಾಯುತ್ತೇವೆ ಎಂದು. ಮಹಾಭಾರತ ಯುದ್ಧ ಪ್ರಾರಂಭವಾಯಿತೆಂದರೆ ಶರೀರ ಬಿಡುತ್ತಾರೆ, ಎಲ್ಲರೂ ಸಾಯಬೇಕಾಗತ್ತಲ್ವಾ? ನೀವಂತೂ ಬದುಕಿರುತ್ತೀರಾ ಅಲ್ವಾ? ನೀವು ಟ್ರಾನ್ಸ್ಫರ್ ಆಗ್ತೀರಾ, ಅಮರ ಲೋಕದಲ್ಲಿ ಹೋಗ್ತೀರಾ ಈ ವಿದ್ಯಾಭ್ಯಾಸದ ಶಕ್ತಿಯಿಂದ. ವಿದ್ಯಾಭ್ಯಾಸಕ್ಕೆ ಸೋರ್ಸ್ ಆಫ್ ಇನ್ಕಮ್ ಎಂದು ಹೇಳಲಾಗುವುದು, ಸಂಪಾದನೆಗೆ ಮೂಲ ಆಧಾರವೆಂದು ಹೇಳಲಾಗುವುದು. ಶಾಸ್ತ್ರಗಳ ವಿದ್ಯಾಭ್ಯಾಸವೂ ಇದೆ, ಅದರಿಂದಲೂ ಸಂಪಾದನೆಯಾಗುವುದು. ಆದರೆ ಆ ವಿದ್ಯಾಭ್ಯಾಸ ಭಕ್ತಿಯದಾಗಿದೆ. ಈಗ ತಂದೆ ಹೇಳುತ್ತಾರೆ, ನಾನು ನಿಮಗೆ ಈ ಲಕ್ಷ್ಮೀನಾರಾಯಣರ ಸಮಾನ ಮಾಡಲು ಓದಿಸುತ್ತಿದ್ದೇನೆ, ಲಕ್ಷ್ಮೀನಾರಾಯಣರಂತೆ ತಯಾರು ಮಾಡುತ್ತೇನೆ. ನೀವು ಈಗ ಸ್ವಚ್ಛ ಬುದ್ಧಿ ಉಳ್ಳವರಾಗುತ್ತಿದ್ದೀರಾ. ನಿಮಗೆ ಗೊತ್ತು ನಾವು ಶ್ರೇಷ್ಠರಾಗುತ್ತೇವೆ. ನಂತರ ಪುನರ್ಜನ್ಮ ಪಡೆಯುತ್ತಾ ಪಡೆಯುತ್ತಾ ಕೆಳಗೆ ಇಳಿದು ಬರುತ್ತೀರಾ, ಹೊಸಬರಿಂದ ಹಳಬರಾಗುತ್ತೀರಾ. ಮೆಟ್ಟಿಲು ಅವಶ್ಯವಾಗಿ ಇಳಿಯಲೇಬೇಕಲ್ವಾ? ಈಗ ಸೃಷ್ಟಿಯ ಪೂರ್ತಿ ಸೃಷ್ಟಿನೇ ಇಳಿಯುವ ಕಲೆಯಲ್ಲಿದೆ. ಹತ್ತುವ ಕಲೆಯಿತ್ತು ಈ ದೇವತೆಗಳ ರಾಜ್ಯವಿದ್ದಾಗ, ಸ್ವರ್ಗವಿದ್ದಾಗ, ಈಗ ನರಕವಾಗಿದೆ. ಈಗ ತಾವು ಪುನಃ ಪುರುಷಾರ್ಥ ಮಾಡುತ್ತಿದ್ದೀರಾ ಸ್ವರ್ಗವಾಸಿಗಳಾಗಲು. ಬಾಬಾ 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 ಎಂದು ಹೇಳುತ್ತಿರುತ್ತೀರಾ. ಓ ಭಗವಂತ ಎಂದು ಹೇಳಿ ಎಲ್ಲರೂ ಕರೆಯುತ್ತಾರೆ. ಆದರೆ ಆತ್ಮರಿಗೆ ತಂದೆ ಶ್ರೇಷ್ಠಾತಿ ಶ್ರೇಷ್ಠರಿದ್ದಾರೆ, ನಾವು ಅವರಿಗೆ ಮಕ್ಕಳಾಗಿದ್ದೇವೆ, ಮತ್ತೆ ಯಾಕೆ ದುಃಖಿಗಳಾಗಿದ್ದೇವೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ, ದುಃಖಿಗಳಂತೂ ಆಗಲೇಬೇಕು. ಇದು ಸುಖ ದುಃಖದ ಆಟವಾಗಿದೆ. ಗೆದ್ದಾಗ ಸುಖವಿರುವುದು, ಸೋತಾಗ ದುಃಖವಾಗುವುದು. ತಂದೆ ರಾಜ್ಯವನ್ನ ಕೊಡುತ್ತಾರೆ, ರಾವಣ ಕಿತ್ತುಕೊಳ್ಳುತ್ತಾರೆ. ಈಗ ನೀವು ಮಕ್ಕಳ ಬುದ್ಧಿಯಲ್ಲಿದೆ, ತಂದೆಯಿಂದ ನಮಗೆ ಸ್ವರ್ಗದ ಆಸ್ತಿ ಸಿಗುವುದು. ತಂದೆ ಬಂದಿದ್ದಾರೆ, ಈಗ ಕೇವಲ ತಂದೆಯನ್ನು ನೆನಪು ಮಾಡಬೇಕು, ಆಗ ಪಾಪ ಭಸ್ಮವಾಗುವುದು. ಜನ್ಮ ಜನ್ಮಾಂತರದ ಪಾಪ ತಲೆಯ ಮೇಲೆ ಬಹಳ ಇದೆ. ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ತಾವು ಬಹಳ ದುಃಖಿಗಳಾಗುವುದಿಲ್ಲ, ಸ್ವಲ್ಪ ಸುಖವೂ ಇರುವುದು, ಹಿಟ್ಟಲ್ಲಿ ಉಪ್ಪು ಮಿಕ್ಸ್ ಮಾಡಿದಷ್ಟು. ಅದಕ್ಕೆ ಕಾಗವಿಷ್ಟ ಸಮಾನ ಸುಖ ಎಂದು ಹೇಳಲಾಗುವುದು. ತಾವು ತಿಳಿದುಕೊಂಡಿದ್ದೀರಾ, ಸರ್ವರ ಸದ್ಗತಿದಾತ ಒಬ್ಬ ತಂದೆಯಾಗಿದ್ದಾರೆ, ಜಗತ್ತಿನ ಗುರುವು ಒಬ್ಬರಾಗಿದ್ದಾರೆ, ಶಿವ ತಂದೆ. ವಾನಪ್ರಸ್ಥದಲ್ಲಿ ಗುರುಗಳನ್ನ ಮಾಡಿಕೊಳ್ಳುತ್ತಾರೆ. ಈಗಂತೂ ಚಿಕ್ಕವರನ್ನು ಗುರುಗಳನ್ನಾಗಿ ಮಾಡಿಕೊಳ್ಳುತ್ತಾರೆ. ಒಂದು ವೇಳೆ ಶರೀರ ಬಿಟ್ಟರೆ ಸದ್ಗತಿಯನ್ನ ಹೊಂದಲಿ ಎಂದು ತಂದೆ ಹೇಳುತ್ತಾರೆ. ವಾಸ್ತವದಲ್ಲಿ ಯಾರಿಗೂ ಗುರುಗಳೆಂದು ಹೇಳುವುದಿಲ್ಲ.
ಗುರು ಯಾರೆಂದರೆ ಯಾರು ಸದ್ಗತಿ ಕೊಡುತ್ತಾರೆ. ಸದ್ಗತಿ ದಾತ ಅಂತೂ ಒಬ್ಬರೇ ಆಗಿದ್ದಾರೆ. ಬಾಕಿ ಕ್ರೈಸ್ತ, ಬುದ್ಧ ಅವರ್ಯಾರು ಗುರುಗಳಲ್ಲ. ಅವರು ಬರುತ್ತಾರೆ ಅಂದಾಗ ಎಲ್ಲರಿಗೂ ಸದ್ಗತಿ ಸಿಗುವುದಾ? ಇಲ್ಲ. ಕ್ರೈಸ್ತ ಬರ್ತಾರೆ, ಅವರು ಧರ್ಮ ಸ್ಥಾಪನೆ ಮಾಡ್ತಾರೆ, ಅವರಿಂದ ಆ ಧರ್ಮದವರೆಲ್ಲರೂ ಬರ್ತಾರೆ. ಯಾರು ಆ ಧರ್ಮದವರಿದ್ರೂ ಅವರು ಆ ಧರ್ಮದಲ್ಲಿ ಬರ್ತಾರೆ. ಮತ್ತೆ ಅವರಿಗೆ ಗುರುಗಳು ಅಂತ ಹೇಗೆ ಹೇಳೋದು? ಕರ್ಕೊಂಡು ಹೋಗ್ಲಿಕ್ಕೆ ನಿಮಿತ್ತ ಆಗಬೇಕಲ್ವಾ? ಪತಿತ ಪಾವನ ಎಂದು ಒಬ್ಬ ತಂದೆಗೆ ಹೇಳಲಾಗುವುದು. ಅವರು ಎಲ್ಲರನ್ನ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ, ಸ್ಥಾಪನೆ ಮಾಡುತ್ತಾರೆ. ಕೇವಲ ಎಲ್ಲರನ್ನ ಕರೆದುಕೊಂಡು ಹೋಗ್ತಾರೆ, ಪ್ರಳಯವಾಗುವುದು. ಪ್ರಳಯವಂತೂ ಆಗಬಾರದಾಗಿದೆ, ಆಗುವುದಿಲ್ಲ. ಸರ್ವಶಾಸ್ತ್ರಮಯಿ ಶಿರೋಮಣಿ ಶ್ರೀಮದ್ ಭಗವದ್ಗೀತೆಯ ಗಾಯನವಿದೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಎಂದು. ಭಾರತದಲ್ಲಿಯೇ ತಂದೆ ಬರುತ್ತಾರೆ. ಸ್ವರ್ಗದ ರಾಜ್ಯ ಭಾಗ್ಯವನ್ನ ಕೊಡುವವರು ತಂದೆಯಾಗಿದ್ದಾರೆ. ಅಂತಹ ತಂದೆಗೆ ಮನುಷ್ಯರು ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಈಗ ತಾವು ಮಕ್ಕಳಿಗೆ ಖುಷಿ ಇದೆ. ಹೊಸ ಪ್ರಪಂಚದಲ್ಲಿ ಪೂರ್ತಿ ವಿಶ್ವದ ಮೇಲೆ ನಿಮ್ಮ ಒಂದೇ ರಾಜ್ಯವಿರುವುದು. ಆ ರಾಜ್ಯವನ್ನ ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಇಲ್ಲಂತೂ ತುಂಡು ತುಂಡಾಗ್ಬಿಟ್ಟಿದೆ. ಪರಸ್ಪರದಲ್ಲಿ ಎಷ್ಟು ಜಗಳ ಮಾಡ್ತಿರ್ತಾರೆ. ನಿಮಗಂತೂ ಮಜಾ, ನೀವು ಖುಷಿಯಲ್ಲಿ ಡ್ಯಾನ್ಸ್ ಮಾಡ್ತೀರಾ ಅಲ್ವಾ? ಕಲ್ಪ ಕಲ್ಪವೂ ತಂದೆಯಿಂದ ನಾವು ಆಸ್ತಿ ಪಡೆಯುತ್ತೇವೆ ಅಂದಾಗ ಎಷ್ಟು ಖುಷಿಯಾಗಬೇಕು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಎಂದು. ಮತ್ತೆಯೂ ಸಹ ತಾವು ಮರೆತು ಬಿಡುತ್ತೀರಾ? ಹೇಳ್ತಾರೆ ಬಾಬಾ ಯೋಗ ಮುರಿದೋಗ್ಬಿಡುತ್ತೆ, ನಿಮ್ಮನ್ನು ನೆನಪು ಮಾಡ್ಲಿಕ್ಕಾಗೋದಿಲ್ಲ ಎಂದು. ಬಾಬಾ ಹೇಳ್ತಾರೆ, ಯೋಗ ಎಂಬ ಅಕ್ಷರವನ್ನು ತೆಗೆದು ಬಿಡಿ, ಅದಂತೂ ಶಾಸ್ತ್ರಗಳ ಅಕ್ಷರವಾಗಿದೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ. ಯೋಗ ಎಂಬುದು ಭಕ್ತಿ ಮಾರ್ಗದ ಅಕ್ಷರವಾಗಿದೆ. ತಂದೆಯಿಂದ ರಾಜ್ಯ ಭಾಗ್ಯ ಸಿಗತ್ತೆ ಸ್ವರ್ಗದ್ದು. ಅಂತಹ ತಂದೆಯನ್ನ ತಾವು ನೆನಪೇ ಮಾಡಲಿಲ್ಲವೆಂದರೆ ವಿಕರ್ಮ ಹೇಗೆ ವಿನಾಶ ಆಗತ್ತೆ? ರಾಜ್ಯ ಹೇಗೆ ಸಿಗತ್ತೆ? ನೆನಪೇ ಮಾಡಲಿಲ್ಲವೆಂದರೆ ಕಡಿಮೆ ಪದವಿ ಸಿಗುವುದು, ಶಿಕ್ಷೆಗಳನ್ನು ಅನುಭವಿಸುತ್ತೀರಾ. ಈ ಬುದ್ಧಿವಂತಿಕೆಯೂ ಇಲ್ಲ. ಇಷ್ಟು ಬುದ್ಧಿಹೀನರಾಗ್ಬಿಟ್ಟಿದ್ದೀರಾ. ನಾನು ಕಲ್ಪಕಲ್ಪವೂ ನಿಮಗೆ ಹೇಳುತ್ತೇನೆ, ನನ್ನನ್ನು ನೆನಪು ಮಾಡಿ ಎಂದು. ಬದುಕಿದ್ದಂತೆಯೇ ಈ ಪ್ರಪಂಚದಿಂದ ಸತ್ತು ಹೋಗಿರಿ. ತಂದೆಯ ನೆನಪಿನಿಂದ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಮತ್ತೆ ತಾವು ವಿಜಯಮಾಲೆಯ ಮಣಿ ಆಗುತ್ತೀರಾ. ಎಷ್ಟು ಸಹಜ. ಶ್ರೇಷ್ಠಾತಿ ಶ್ರೇಷ್ಠ ಶಿವ ತಂದೆ ಮತ್ತು ಬ್ರಹ್ಮ ಬಾಬಾ ಇಬ್ಬರು ಹೈಯೆಸ್ಟ್ ಇದ್ದಾರೆ. ಶಿವತಂದೆ ಪಾರಲೌಕಿಕ ತಂದೆ, ಬ್ರಹ್ಮ ತಂದೆ ಅಲೌಕಿಕ ತಂದೆ, ಬಿಲ್ಕುಲ್ ಸಾಧಾರಣ ಟೀಚರ್ ಆಗಿದ್ದಾರೆ. ಆ ಟೀಚರ್ಸ್ ಮತ್ತೆಯೂ ಶಿಕ್ಷೆ ಕೊಡುತ್ತಾರೆ, ಆಮೇಲೆ ಪಾಲನೆಯೂ ಕೊಡುತ್ತಿರುತ್ತಾರೆ. ಹೇಳ್ತಾರೆ, ಮಧುರ ಮಕ್ಕಳೇ, ತಂದೆಯನ್ನು ನೆನಪು ಮಾಡಿರಿ, ಸತೋ ಪ್ರಧಾನರಾಗಿರಿ ಎಂದು. ಪತಿತ ಪಾವನ ಒಬ್ಬ ತಂದೆಯಾಗಿದ್ದಾರೆ, ಗುರುನೂ ಸಹ ಅವರೇ ಆಗಿದ್ದಾರೆ, ಬೇರೆ ಯಾರೂ ಗುರುಗಳಿಲ್ಲ. ಹೇಳುತ್ತಾರೆ ಬುದ್ಧ ನಿರ್ವಾಣಕ್ಕೆ ಹೋದರೆಂದು, ಅದೆಲ್ಲ ಸುಳ್ಳು. ಲಾಸ್ಟಲ್ಲಿ ಶಿವಬಾಬಾ ಬಂದು ಎಲ್ಲಿವರೆಗೂ ಕರ್ಕೊಂಡು ಹೋಗಲ್ಲ ಅಲ್ಲಿವರೆಗೂ ಯಾರೂ ಮಧ್ಯದಲ್ಲಿ ಹೋಗಲು ಸಾಧ್ಯವಿಲ್ಲ, ಒಬ್ಬರೂ ಸಹ ವಾಪಸ್ ಹೋಗಲು ಸಾಧ್ಯವಿಲ್ಲ. ಎಲ್ಲರದು ಡ್ರಾಮಾದಲ್ಲಿ ಪಾತ್ರವಿದೆ. ಎಷ್ಟು ವಿಶಾಲ ಬುದ್ಧಿ ಮತ್ತು ಖುಷಿ ಇರಬೇಕು. ಮೇಲಿಂದ ಹಿಡಿದು ಪೂರ್ತಿ ಜ್ಞಾನ ಬುದ್ಧಿಯಲ್ಲಿ ಬರಬೇಕು. ಬ್ರಾಹ್ಮಣರೇ ಜ್ಞಾನವನ್ನ ತೆಗೆದುಕೊಳ್ಳುತ್ತಾರೆ, ಶೂದ್ರರಲ್ಲಿಯೂ ಈ ಜ್ಞಾನ ಇರುವುದಿಲ್ಲ, ದೇವತೆಗಳಲ್ಲಿಯೂ ಈ ಜ್ಞಾನ ಇರುವುದಿಲ್ಲ. ಈಗ ತಿಳಿದುಕೊಳ್ಳುವವರು ತಿಳಿದುಕೊಳ್ಳುತ್ತಾರೆ, ಯಾರು ತಿಳಿದುಕೊಳ್ಳುವುದಿಲ್ಲ ಅವರದು ಮೃತ್ಯುವಾಗುವುದು. ಅಂದರೆ ಸತ್ಯುಗದಲ್ಲಿ ಅವ್ರು ಬರ್ಲಿಕ್ಕಾಗೋದಿಲ್ಲ, ಪದವಿಯೂ ಸಹ ಕಡಿಮೆ ಆಗತ್ತೆ. ಶಾಲೆಯಲ್ಲಿ ವಿದ್ಯಾಭ್ಯಾಸವೇ ಮಾಡಲಿಲ್ಲವೆಂದರೆ ಪದವಿಯಲ್ಲಿ ಸಿಗತ್ತೆ. ತಂದೆ ಮತ್ತು ಆಸ್ತಿ. ನಾವು ಪುನಃ ನಮ್ಮ ರಾಜಧಾನಿಯಲ್ಲಿ ಹೋಗುತ್ತಿದ್ದೇವೆ. ಈ ಹಳೆಯ ಪ್ರಪಂಚ ಸಮಾಪ್ತಿಯಾಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಬಾಬಾರವರು ನಮಗೆ ಅಂತಹ ಹೊಸ ವಿಶ್ವದ ರಾಜ್ಯ ಭಾಗ್ಯವನ್ನು ಕೊಡುತ್ತಿದ್ದಾರೆ, ಅದನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಈ ಖುಷಿಯಲ್ಲಿ ನೃತ್ಯ ಮಾಡುತ್ತಿರಬೇಕು, ಖುಷಿಯ ಡ್ಯಾನ್ಸ್ ಮಾಡ್ತಿರಬೇಕು. ಎರಡನೇ ಪಾಯಿಂಟು, ವಿಜಯ ಮಾಲೆಯ ಮಣಿಯಾಗಲು ಬದುಕಿದ್ದಂತೆಯೇ ಈ ಹಳೆಯ ಪ್ರಪಂಚದಿಂದ ಸಾಯಬೇಕು. ತಂದೆಯ ನೆನಪಿನಿಂದ ವಿಕರ್ಮಗಳನ್ನು ವಿನಾಶ ಮಾಡಿಕೊಳ್ಳಬೇಕು. ವರದಾನ, ತಮ್ಮ ಶಕ್ತಿಶಾಲಿ ಸ್ಥಿತಿಯ ಮೂಲಕ ಸರ್ವರ ಶುಭ ಕಾಮನೆಗಳನ್ನು ಪೂರ್ಣ ಮಾಡುವಂತಹ ಮಹಾದಾನಿ ಆಗಿರಿ. ತಮ್ಮ ಪವರ್ಫುಲ್ ಸ್ಥಿತಿಯ ಮೂಲಕ ಸರ್ವರ ಶುಭ ಕಾಮನೆಗಳನ್ನು ಪೂರ್ಣ ಮಾಡುವಂತಹ ಮಹಾದಾನಿ ಆಗಿರಿ. ವರದಾನದ ವಿಶ್ಲೇಷಣೆ, ಲಾಸ್ಟಲ್ಲಿ ಬರುವಂತಹ ಆತ್ಮರು ಸ್ವಲ್ಪದರಲ್ಲಿಯೇ ರಾಜಿ ಆಗುತ್ತಾರೆ, ಏಕೆಂದರೆ ಅವರ ಪಾತ್ರವೇ ಅಲ್ಪ ಸ್ವಲ್ಪ ಪಡೆಯುವುದಾಗಿರುತ್ತೆ. ಅಂದಾಗ ಅಂತಹ ಆತ್ಮರಿಗೆ ಅವರ ಭಾವನೆಯ ಫಲ ಪ್ರಾಪ್ತವಾಗಬೇಕು, ಯಾರೂ ವಂಚಿತರಾಗಬಾರದು. ಇದಕ್ಕಾಗಿ ಈಗಲಿಂದಲೇ ತಮ್ಮಲ್ಲಿ ಸರ್ವಶಕ್ತಿಗಳನ್ನು ತಾವು ಜಮಾ ಮಾಡಿಕೊಳ್ಳಿ.
ಯಾವಾಗ ತಮ್ಮ ಸಂಪೂರ್ಣ ಪವರ್ಫುಲ್ ಮಹಾದಾನಿ ಸ್ಥಿತಿಯಲ್ಲಿ ತಾವು ಸ್ಥಿತರಾಗಿರುತ್ತೀರಾ, ಆಗ ಯಾವುದೇ ಆತ್ಮನಿಗೆ ತಮ್ಮ ಸಹಯೋಗದಿಂದ ಮಹಾದಾನ ಕೊಡುವ ಕರ್ತವ್ಯದ ಆಧಾರದಿಂದ ಶುಭ ಭಾವನೆಯ ಸ್ವಿಚ್ ಆನ್ ಮಾಡುತ್ತಿದ್ದಂತೆಯೇ ದೃಷ್ಟಿಯಿಂದಲೇ ಎಲ್ಲರೂ ಸಂತುಷ್ಟ ಆಗುತ್ತಾರೆ, ಸಂಪನ್ನರಾಗುತ್ತಾರೆ, ಸಮೃದ್ಧರಾಗುತ್ತಾರೆ. ಸ್ಲೋಗನ್: ಸದಾ ಈಶ್ವರೀಯ ಮರ್ಯಾದೆಗಳಂತೆ ನಡೆಯುತ್ತಿದ್ದಾಗ ಮರ್ಯಾದಾ ಪುರುಷೋತ್ತಮರಾಗುತ್ತೀರಾ. ಸದಾ ಈಶ್ವರೀಯ ನಿಯಮ ಮರ್ಯಾದೆಗಳ ಅನುಗುಣವಾಗಿ ನಡೆಯುತ್ತಿದ್ದಾಗ ಮರ್ಯಾದಾ ಪುರುಷೋತ್ತಮರಾಗುತ್ತೀರಾ. ಅವ್ಯಕ್ತ ಇಶಾರೆ: ಆತ್ಮಿಕ ಸ್ಥಿತಿಯಲ್ಲಿ ಇರುವ ಅಭ್ಯಾಸ ಮಾಡಿರಿ, ಅಂತರ್ಮುಖಿ ಆಗಿರಿ. ಯಾವಾಗ ಸೇವೆಯ ವೇದಿಕೆಯ ಮೇಲೆ ಹೋಗುತ್ತೀರಾ ಆಗ ಈ ಅನುಭವವಾಗಬೇಕು, ಈ ಆತ್ಮರು ಬಹಳ ಸಮಯದ ಅಂತರ್ಮುಖತೆಯಲ್ಲಿ ಇರುವವರಾಗಿದ್ದಾರೆ. ಆತ್ಮೀಯತೆಯ ಗುಹೆಯಿಂದ ಹೊರಬಂದು ಸೇವೆ ಮಾಡುತ್ತಿದ್ದಾರೆ. ಸೇವೆಗಾಗಿ ಈ ಆತ್ಮೀಯತೆಯ ಗುಹೆಯಿಂದ ಹೊರಗೆ ಬಂದಿದ್ದಾರೆ. ತಪಸ್ವಿ ರೂಪ ನಿಮ್ಮದು ಎಲ್ಲರಿಗೂ ಕಾಣಬೇಕು. ಬೇಹದ್ದಿನ ವೈರಾಗ್ಯದ ರೇಖೆಗಳು ನಿಮ್ಮ ಮುಖದಿಂದ ಎಲ್ಲರಿಗೂ ಕಾಣಬೇಕು. ಎಷ್ಟು ಅತಿ ಆತ್ಮೀಯತೆ ಇರುತ್ತೆ ಅಷ್ಟು ಅತಿ ದಯೆ ಇರುತ್ತೆ. ಅಂತಹ ಸರ್ವೀಸಿನ ಸಮಯ ಈಗ ಇದೆ. ಈಗ ಅಂತಹ ಸರ್ವಿಸ್ ಮಾಡುವ ಸಮಯವಾಗಿದೆ. ಓಂ ಶಾಂತಿ.